karunaadutimes channel ಹಾಗೂ ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಂ ಪೇಜ್ನಲ್ಲಿ ಜಾಹೀರಾತು ನೀಡಲು ಈ ನಂಬರಿಗೆ ಕರೆ ಮಾಡಿ.
ಇವತ್ತು ಜಿಲ್ಲಾಡಳಿತ ಮಂಡ್ಯ ಜಿಲ್ಲೆಯಲ್ಲಿ ಏನಾಗಿದೆ ಅಂತಕ್ಕಂಥದ್ದನ್ನ ನೀವು ಅರ್ಥ ಮಾಡ್ಕೋಬೇಕಾಗ್ತದೆ. ಮೊನ್ನೆ ಸ್ಟೇಟ್ಮೆಂಟ್ ನಾನು ನೋಡ್ತಾ ಇದ್ದೆ, ನಮ್ಮ ಜಿಲ್ಲಾ ಮಂತ್ರಿಗಳು ಹೇಳ್ತಾರೆ, ನನಗೆ ಜನತಾದಳದವರು ಬಿಜೆಪಿ ಅವರು ನಿದ್ದೆ ಕೊಡ್ಲಿಲ್ಲ, ಮನಿಕೊಳಕ್ಕಾಗ್ಲಿಲ್ಲ ಅಂತಕ್ಕಂಥ ಮಾತನ್ನ ಹೇಳ್ತಾ ಇದ್ದಾರೆ. ನಿಮ್ಮ ಗುಪ್ತಚರ ಇಲಾಖೆ ಎಲ್ಲೋಗಿತ್ತು, ಏನಾಗಿತ್ತು? ನೀವು ಮೊದಲು ರಾಜೀನಾಮೆ ಕೊಟ್ಟು ಕೆಳಗಿಳಿ, ಧರ್ಮವನ್ನ ಕಾಪಾಡ್ಲಿಕ್ಕೆ ನಿಮ್ಗೆ ಆಗ್ಲಿಲ್ಲ ಅಂದ್ರೆ ನೀವು ಅಧಿಕಾರದ ಕೂತ್ಕೊಂಡು ಏನ್ ಮಾಡ್ತಾ ಇದ್ದೀರಿ? ಇವತ್ತೊಂದು ಪ್ರಾರ್ಥನಾ ಸ್ಥಳದಿಂದ ಕಲ್ಲು ಬಂದೈತೆ ಅಂತ ಹೇಳಿದ್ರೆ, ಇವತ್ತು ಯಾವುದೋ ನಮ್ಮ ದೇವಸ್ಥಾನದಿಂದ ಕಲ್ಲು ಬಿದ್ದಿದೆ, ನೀವು ಆ ದೇವಸ್ಥಾನ ಏನ್ ಮಾಡ್ತಿದ್ರಿ? ಬೂಟ್ ಹಾಕಿ ಶೂಸ್ಗಳಿಂದ ಪೊಲೀಸರು ಓಡಿಸಿ ಬೀಗ ಹಾಕಿಸ್ತಾ ಇದ್ರಿ. ಇವತ್ತು ಅಲ್ಲೊಂದು ತನಿಖೆ ಮಾಡಿದೀರಾ? ಇದನ್ನ ಹೇಳಕ್ಕೆ ಯಾರು ಅನ್ಕೊಂಡಿದ್ದೀರಾ? ಸಿದ್ದರಾಮಯ್ಯನವರೇ, ನಿಮ್ಮ ಗೃಹ ಮಂತ್ರಿಗಳು ಹೇಳ್ತಾರೆ, ನಮ್ಮ ಸರ್ಕಾರ ಬಂದಿದ್ದೆ ಒಂದು ವರ್ಗದಿಂದ, ಬೇರೆ ಯಾರು ಓಟ್ ಹಾಕಿಲ್ಲ. ನೀವ್ ಹೇಳ್ತೀರಿ ನಮ್ಮ ಸರ್ಕಾರ ಬಂದಿರೋದೇ ಒಂದು ಸಮಾಜದಿಂದ, ಒಂದು ಜಾತಿಯವರಿಂದ ಅಂತ ಮಾತಾ ಹೇಳ್ತಾ ಇದ್ದೀರಿ. ಇವತ್ತು ನಾವೆಲ್ಲ ಹೇಳ್ಬೇಕು, ನಮ್ಮ ದೇಶ ಬೇರೆಯವ್ರಿಗಾದ್ರೂ ದೇಶ ಕೊಟ್ಟಿದ್ದೀವಿ, ನಾವಿಲ್ಲಿ ಹುಟ್ಟಿದವರು, ನಮ್ಮ ಧರ್ಮ ನಾವು ಕಾಪಾಡ್ಕೋಬೇಕಾಗಿರೋರು, ಎಲ್ಲಿಗೆ ಹೋಗ್ಬೇಕು ಅಂತಕ್ಕಂಥದ್ನ. ಇವತ್ತು ಜಿಲ್ಲಾ ಜಿಲ್ಲೆಯಲ್ಲಿ ಏನಾಗ್ತಾ ಇದೆ, ಅಧಿಕಾರಿಗಳನ್ನ ಇಟ್ಕೊಂಡು ಅವ್ರಿಗೆ ಬೇಕಾದಂತ ಕಾನೂನುಗಳನ್ನ ಮಾಡಿಕೊಂಡು ಮಾಡ್ತಾ ಇದ್ದಾರೆ. ನಮ್ಮ ಗಣೇಶ ಹಬ್ಬನ ನಾವು ಮಾಡ್ಲಿಕ್ಕೆ ಪರ್ಮಿಷನ್ ಕೊಡ್ತಾ ಇಲ್ಲ. ಅವ್ರು ಹೇಳಿದ ದಾರಿಲಿ ಹೋಗ್ಬೇಕು, ಅವ್ರು ಹೇಳಿದ್ದಾರೆ ಬರಬೇಕು. ಕಳೆದ ವರ್ಷ ನಾಗಮಂಗಲದಲ್ಲಿ ಗಲಾಟೆ ಆಗಿತ್ತು. ಈ ವರ್ಷ ಮನ್ಮನೆ ಗಣೇಶ ಹಬ್ಬದಲ್ಲಿ ಸುಮಾರು ನೂರೈವತ್ತು ಜನಕ್ಕೆ ಕೇಸ್ ಹಾಕಿದೆ. ಇದು ಧರ್ಮದ ಪರವಾಗಿ ಹೋರಾಡ್ತಕ್ಕಂಥವ್ರನ್ನ ಬದ್ಧ ಬಡಿಬೇಕು ಅಂತ ಹೇಳಿ ಈ ಸರ್ಕಾರ ಮಾಡಿರ್ತಕ್ಕಂಥ ಒಂದು ಖಂಡನೀಯ. ಇದು ಖಂಡಿಸ್ತೀವಿ. ಮತ್ತು ಜನತೆ ಬಹಳ ಶಾಂತಿ ಪ್ರಿಯರು, ಯಾರೇ ಅವಕಾಶ ಇಲ್ಲ. ನಾವಿದ್ದೇವೆ ಜೊತೆ. ಅವ್ರು ಯಾರೇ ಬರಲಿ ಏನು ಇವತ್ತು ಆ ಮಸೀದಿಯ ಅಧ್ಯಕ್ಷ ಒಪ್ಕೊಂಡಿದ್ದಾರೆ, ನಮ್ಮ ಹುಡುಗರು ತಪ್ಪು ಮಾಡಿದ್ದಾರೆ, ಮಸೀದಿ ಅವರಿಗೆ ಕಲ್ಲು ಹೊಡೆದಿದ್ದಾರೆ ಅಂತಕ್ಕಂಥ ಟಿವಿಗಳಲ್ಲಿ ಹೇಳಿದ್ದಾರೆ. ಇವತ್ತೇನು ಕ್ರಮ ತೆಗೆದುಕೊಂಡಿದ್ದೀರಿ? ಯಾಕೆ ಯಾಕೆ ಈ ಧೋರಣೆ ತೆಗೆದುಕೊಂಡಿದ್ದೀರಿ? ಎಷ್ಟು ವರ್ಷ ನೀವು ಅಧಿಕಾರದಲ್ಲಿ ಇರ್ತೀರಿ? ಎಷ್ಟು ವರ್ಷ ನೀವು ಅಧಿಕಾರದಲ್ಲಿ ಇರ್ತೀರಿ? ಕೇವಲ ಇರ್ತಕ್ಕಂಥ ಒಂಬತ್ತು ಹತ್ತು ಇಪ್ಪತ್ತೈದು ಸಾವಿರ ಓಟ್ಗೋಸ್ಕರ ಇವತ್ತು ಒಂದು ಧರ್ಮವನ್ನೇ ನಾಶವನ್ನು ಮಾಡ್ಲಿಕ್ಕೆ ಹೊರಟಿದ್ದೀರಾ. ನಿಮಗೆ ಬುದ್ಧಿಯನ್ನು ಕಲಿಸ್ತಕ್ಕಂಥ ಕಾಲ ಬಹಳ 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 ಹತ್ರ ಇದೆ. ಎರಡು ವರ್ಷಗಳ ಕಾಲ ಚಲುವರಾಯ ಸ್ವಾಮಿ ನಿದ್ದೆ ಮಾಡಬೇಡಿ, ಮಾಡಿ ಅಧಿಕಾರ ನಡೆಸಿ, ಆಮೇಲೆ ಶಾಶ್ವತ ಮಲ್ಕೊಳ್ಳಿ, ತಲೆ ಕೆಡಿಸ್ಕೊಳ್ಳೋದು ಬೇಕಾಗಿಲ್ಲ, ನಿಮ್ಗೆ ಸಿಗ್ತದೆ. ಇವತ್ತಾಯ್ತು, ಎರಡೆರಡು ಕೋಟಿ ಓಟ್ ಹಾಕ್ಸ್ಕೊಂಡ್ರು ಜನಪ್ರತಿನಿಧಿಗಳು. ಮೂರ್ ದಿವಸ ಆಯ್ತು ಮದ್ದೂರಲ್ಲಿ ಎಲ್ಲಪ್ಪ ಎಲ್ಲ ವಿಡಿಯೋ ವಿಡಿಯೋ ಕಾನ್ಫರೆನ್ಸ್ ಅಲ್ಲಿ ಬುದ್ಧಿ ಹೇಳ್ತಾ ಇದ್ದೀರಾ? ಎಲ್ಲಿದ್ದೀರಿ ನೀವೆಲ್ಲ? ಎಲ್ಲಿ ಧರ್ಮವನ್ನು ಕಾಪಾಡಬೇಕು, ಜನಗಳನ್ನ ಕಾಪಾಡಬೇಕು ಅನ್ನೋರು ಯಾವ ಕಾರಣಕ್ಕೋಸ್ಕರ ತಪ್ಪಿಸ್ಕೊಂಡು ಹೋಗಿದ್ದೀರಿ? ಯಾವ್ಯಾವ ದೇಶ ಓದಿಕೊಂಡಿದ್ದೀರಿ? ಏನಾಗಿದೆ? ತಮ್ಮ ಇಪ್ಪತ್ತು ವರ್ಷಗಳ ಕಾಲ ಅಧಿಕಾರ ನಡೆಸೋದು ಯಾವ ಗಲಾಟೆ ಆಗಿತ್ತ ಇಲ್ಲಿ?
ಏನಾದ್ರು ಆಗಿತ್ತಾ? ಇದನ್ನ ನೀವು ಅರ್ಥ ಮಾಡ್ಕೋಬೇಕಾಗ್ತದೆ. ಚುನಾವಣೆ ಸಂದರ್ಭದಲ್ಲಿ ಬರೀಬಾರ್ದು ಇದನ್ನ. ಚುನಾವಣೆ ಸಂದರ್ಭದಲ್ಲಿ ಇದನ್ನೆಲ್ಲ ಜ್ಞಾಪಿಸ್ಕೋಬೇಕಾಗ್ತದೆ. ನೀವು ಅರ್ಥ ಮಾಡ್ಕೊಳ್ಳಿ. ಇವತ್ತು ನಾವೇನು ಎನ್ ಡಿ ಎ ಪಕ್ಷದವರು, ಬಿಜೆಪಿಯವರು, ನಾವು ಇಲ್ಲೇನು ಪಕ್ಷದ ಪರವಾಗಿ ಬಂದಿಲ್ಲ, ನಮ್ಮ ಧರ್ಮದ ಪರವಾಗಿ ಬಂದಿರ್ತಕ್ಕಂಥದ್ದು. ನಾವು ಕಾಂಗ್ರೆಸ್ ನಾವು ಸಹ ಕರೆದಿದ್ದು, ಅದು ಬರೋ ಮುಖ ಇಲ್ಲ, ಬಂದಿಲ್ಲ. ದಯಮಾಡಿ ನೀವು ಅರ್ಥ ಮಾಡ್ಕೋಬೇಕಾಗ್ತದೆ.